ಇವತ್ತೊಂದು ಮೀನು ಫ್ರೈ ಮಾಡುವ. ಮೀನು ಹೊಸತ್ತೊಂದು ಮೀನು ತಂದೇವೆ, ಅದು ಯಾವುದು ಮೀನು ಅಂತ ಗೊತ್ತಿಲ್ಲ ನೋಡಿ. ಈ ರೀತಿ ಉಂಟು. ಇದರಲ್ಲಿ ಅರ್ಧ ಕೆಜಿ ಉಂಟು, ಎರಡು ಮೀನು ಸಿಕ್ಕಿದೆ ಅರ್ಧ ಕೆಜಿ. ಇದನ್ನೀಗ ಫ್ರೈ ಮಾಡುವ. ಫ್ರೈ ಅಂತ ಹೇಳಿದ್ರೆ ಸುಲಭದಲ್ಲಿ ಮಾಡುವಂಥದ್ದು, ಎಂತ ಜಾಸ್ತಿ ಎಂತ ಆಗ್ಲಿಕ್ಕೆ ಇಲ್ಲ ನಿಮಗೆ, ಬೇಗ ಆಗುವಂಥದ್ದು. ಅದನ್ನೀಗ ಫ್ರೈ ಮಾಡುವ. ಎರಡು ಮೀನುಂಟು ನೋಡಿ, ಗಟ್ಟಿ ಉಂಟು ಮಾತ್ರ, ಫ್ರೆಶ್ ಆಗಿ ಉಂಟು, ಈಗ ತಂದದಷ್ಟೇ. ಸ್ವಲ್ಪ ಕಪ್ಪು ನೋಡಿ ಮೀನು, ನೋಡಿ ಈ ರೀತಿ ಉಂಟು ನೋಡಿ ಮೀನು. ಇದರ ಹೆಸರು ಮಾತ್ರ ಗೊತ್ತಿಲ್ಲ, ಹೆಸರು ಗೊತ್ತಿದ್ರೆ ನೀವು ಹೇಳಿ. ಹೊಸ ರೀತಿ ಮೀನು ಅಂತ ಅಂದ್ಕೊಂಡಿದ್ದೇನೆ ನಾನು, ಯಾಕಂದರೆ ಇಂಥ ಮೀನು ನಮ್ಮ ಮನೆಯಲ್ಲಿ ಇಷ್ಟವರೆಗೆ ತರಲಿಲ್ಲ. ಈ ಮೀನನ್ನು ತುಂಡು ಮಾಡುವ. ಮೊದಲಿಗೆ ನೋಡಿ ತೆಗಿಬೇಕು, ಸೈಡಿಂದ ತೆಗಿಬೇಕು ಈ ರೀತಿ, ಇಲ್ಲದ್ರೆ ನಮಗೆ ಕ್ಲೀನ್ ಮಾಡಲಿಕ್ಕೆ ಆಗುದಿಲ್ಲ. ಈ ರೀತಿ ಮೊದಲಿಗೆ ಸೈಡಿಂದೆಲ್ಲ ತೆಗಿಬೇಕು ನೋಡಿ. ಮೀನು ಮಾತ್ರ ಭಯಂಕರ ಗಟ್ಟಿ ಉಂಟು ನೋಡಿ. ಈ ರೀತಿ ತೆಗೆದು ಕ್ಲೀನ್ ಮಾಡೋದು, ಮತ್ತೆ ಎಂತಲ್ಲ ಜಾಸ್ತಿ ಕಷ್ಟ ಇಲ್ಲ. ಮತ್ತೆ ಸ್ಕೇಲ್ ಮಾತ್ರ ತೆಗಿಲಿಕ್ಕೆ ಭಯಂಕರ ಕಷ್ಟ ಉಂಟು ನೋಡಿ. ಮೀನೆಲ್ಲ ಕ್ಲೀನ್ ಮಾಡಿ ಆಯಿತು. ಈಗ ಸ್ವಲ್ಪ ಮಸಾಲ ರೆಡಿ ಮಾಡುವ. ಮೂರು ಚಮಚ ಆಗುವಷ್ಟು ಮೆಣಸಿನ ಹುಡಿ ತಗೊಂಡಿದ್ದೇನೆ. ಇದು ಮನೆಯಲ್ಲಿ ಮಾಡಿದ ಮೆಣಸಿನ ಹುಡಿ, ಜಾಸ್ತಿ ಖಾರ ಇಲ್ಲ. ಜಾಸ್ತಿ ಖಾರ ಇದ್ದರೆ ಸ್ವಲ್ಪ ಕಡಿಮೆ ಮೆಣಸಿನ ಹುಡಿ ಹಾಕಿದರೆ ಆಯಿತು. ಕಾಲು ಚಮಚ ಅರಿಶಿನ ಹುಡಿ, ಉಪ್ಪು, ಅರ್ಧ ನಿಂಬೆ ಹುಳಿ ರಸ. ನಿಮಗೆ ಬೇಕಿದ್ರೆ ಹುಣಸೆ ಹುಳಿ ರಸ ಕೂಡ ಹಾಕ್ಬೋದು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡುವ, ಜಾಸ್ತಿ ನೀರು ಬೇಡ, ಬೇಕಿದ್ರೆ ಮಾತ್ರ ಹಾಕಿದರೆ ಆಯಿತು. ಮತ್ತು ಜಾಸ್ತಿ ನೀರಾದರೆ ಅದಕ್ಕೆ, ಮತ್ತು ಇದಕ್ಕೆ ಬೇಕಿದ್ರೆ ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದನ್ನೆಲ್ಲ ಹಾಕ್ಬೋದು, ಎಂತ ಸಹ ಬೇಡ, ಎಷ್ಟೇ ಸಾಕಾಗ್ತದೆ. ಸ್ವಲ್ಪ ಗಟ್ಟಿ ಮಿಕ್ಸ್ ಮಾಡಿ ಈ ರೀತಿ ನೋಡಿ, ಈ ರೀತಿ ಮಿಕ್ಸ್ ಮಾಡಿದರೆ ಆಯಿತು ನೋಡಿ. ಈ ಮೀನನ್ನು ಚಂದ ಮಾಡಿ ಕ್ಲೀನ್ ಮಾಡಿ ಈ ರೀತಿ ಕಟ್ಸ್ ಹಾಕಿದೆ ನೋಡಿ. ಇನ್ನು ಈ ರೀತಿ ಮಸಾಲೆ ಹಾಕಿದರೆ ಆಯಿತು. ಒಂದೇ ಮೀನನ್ನು ಫ್ರೈ ಮಾಡೋದು ನಾನು, ಅದಕ್ಕೆ ಸ್ವಲ್ಪ ಮಸಾಲೆ ತಗೊಂಡದ್ದು. ಜಾಸ್ತಿ ಮೀನಿದ್ರೆ ಸ್ವಲ್ಪ ಜಾಸ್ತಿ ಮಸಾಲೆ ಹಾಕಿದರೆ ಆಯಿತು. ಈ ರೀತಿ ಒಳಗೆ ಕೂಡ ಮಸಾಲೆ ಹಾಕಬೇಕು.
ನೋಡಿ, ನಾನು ದೋಸೆ ಕಾವಲಲ್ಲಿ ಫ್ರೈ ಮಾಡೋದು, ತವಾ ಫ್ರೈ. ನಿಮಗೆ ಬೇರೆ ತವಾ ಯಾವುದು ಕೂಡ ತಗೊಳ್ಬೋದು. ಒಂದು ಎರಡು ಚಮಚ ಆಗುವಷ್ಟು ತೆಂಗಿನೆಣ್ಣೆ ಹಾಕುವ. ನಿಮಗೆ ಬೇರೆ ಕುಕ್ಕಿಂಗ್ ಆಯಿಲ್ ಕೂಡ ಹಾಕ್ಬೋದು, ನಾವು ಹೆಚ್ಚಾಗಿ ತೆಂಗಿನ ಎಣ್ಣೆನೇ ಹಾಕೋದು. ನೋಡಿ, ಎಣ್ಣೆ ಕೂಡ ಬಿಸಿ ಆಯಿತು ನೋಡಿ. ಈ ರೀತಿ ಮೀನು ಇಟ್ಟರೆ ಆಯಿತು. ಒಂದು ಮೀನು ಇದರಲ್ಲಿ ಫುಲ್ ಆಯಿತು ನೋಡಿ. ಉಳಿದ ಮಸಾಲವನ್ನು ಈಗ ಹಾಕಿ ಬಿಡುವ. ನೋಡಿ, ಕಡಿಮೆ ಉರಿಯಲ್ಲಿಟ್ಟು ಒಂದು ಆಚೆ ಈಚೆ ಮಾಡಿ ಫ್ರೈ ಮಾಡುವ. ಜಾಸ್ತಿ ಬೆಂಕಿ ಅದು ಒಮ್ಮೆಲೆ ಕಪ್ಪು ಆಗ್ಬೋದು, ಅದಕ್ಕೆ. ಒಂದು ಸೈಡ್ ಫ್ರೈ ಆದಮೇಲೆ ಮಗ್ಚಿ ಹಾಕುವ ಈ ರೀತಿ. ಇದು ಭಯಂಕರ ದೊಡ್ಡದುಂಟು ಮೀನು, ರಪ್ಪ ಪಲ್ಟಿ ಮಾಡಬೇಕು. ಎರಡು ಸೈಡ್ ಸರಿ ಮಾಡಿ ಫ್ರೈ ಮಾಡಬೇಕು. ಈ ಮೀನನ್ನು ಮಾತ್ರ ಆಚೆ ಈಚೆ ಮಾಡಿ ಫ್ರೈ ಮಾಡಬೇಕು, ಇಲ್ಲದಿದ್ರೆ ಬೇಯುವುದಿಲ್ಲ, ದೊಡ್ಡದುಂಟಲ್ಲ ಹಾಗೆ. ನೋಡಿ, ಈ ಮೀನನ್ನು ಕಡಿಮೆ ಉರಿಯಲ್ಲಿ ಒಂದು ಐದು ನಿಮಿಷ ಫ್ರೈ ಮಾಡಿದ್ದೇನೆ. ಈಗ ತೆಗೆಯುವ. ಮೀನು ಚಂದ ಮಾಡಿ ಬೆಂದಿದೆ. ಮೆಲ್ಲ ಒಂದು ಪೀಸ್ ತೆಗೆಯುವ, ಬಿಸಿ ಬಿಸಿ ಉಂಟು ಮಾತ್ರ. ನೋಡಿ ಎಷ್ಟು ಚಂದ ಬೆಂದಿದೆ ನೋಡಿ. ಈ ಮೀನಲ್ಲಿ ಮುಳ್ಳು ಇಲ್ಲ ನೋಡಿ, ಮುಳ್ಳು ಸ್ವಲ್ಪ ಕಡಿಮೆ ಇರುವುದು, ದೊಡ್ಡ ಮುಳ್ಳು ಮಾತ್ರ ಇರುವುದು. ಬೇಗ ಆಗುವಂತ ಮೀನು ಫ್ರೈ ರೆಡಿ ಆಯ್ತು ನೋಡಿ. ಮತ್ತೆ ಇದಕ್ಕೆ ಎಂತ ಕೂಡ ಜಾಸ್ತಿ ಸಾಮಗ್ರಿ ಅಂತ ಹಾಕ್ಲಿಕ್ಕಿಲ್ಲ, ಸ್ವಲ್ಪ ಸಾಮಗ್ರಿ ಹಾಕಿ ಮಾಡಿದ್ದು ನಾನು. ಯಾವ ಮೀನಿದ್ರೆ ಕೂಡ ನಿಮ್ಗೆ ಇದೇ ರೀತಿ ಫ್ರೈ ಮಾಡ್ಬೋದು.